ನನಗೆಲ್ಲ ಬರೋರೆಲ್ಲ ಅಡ್ವೈಸ್ ಮಾಡೋರು, ನೋಡು ಹೀರೋ ಅಂದರೆ ಹಂಗಿರಬೇಕು, ನೋಡು ಈ ಸಿನಿಮಾ ಅಂತ. ಈಗ ನನಗೇನಂದರೆ ಕೋಪ, ಈಗೇನು ಒಬ್ಬ ಹೀರೋ ಬರಬೇಕು, ಫಸ್ಟ್ ಓಪನಿಂಗಲ್ಲಿ ಫೈಟ್ ಆಡಬೇಕು, ಆಮೇಲೆ ಡ್ಯಾನ್ಸ್ ಆಡಬೇಕು, ಮನೆಯಲ್ಲಿ ಬೈಸ್ಕೊಳ್ಬೇಕು, ಕಾಮಿಡಿ ಮಾಡಬೇಕು, ಇದೇ ತಾನೆ. ನನಗೆ ಇದ್ದಿದ್ದ ಸಿಟ್ಟನ್ನೆಲ್ಲ ಇವ್ರು ಹೇಳಿದ್ರಲ್ಲ, ಸಿಟ್ಟನ್ನೆಲ್ಲ ತೋರಿಸ್ತಾರಂತ, ಅದನ್ನೆಲ್ಲ ಮಾಡಿರೋ ಸಿನಿಮಾ ರೋಮಿಯೋ. ಸರ್ ನೀವು ಆ ಸಿನಿಮಾ ಡೈರೆಕ್ಟರ್, ನಂಗೆ ದುಡ್ಡೇ ಬೇಡ ಸರ್, ನಾನು ಒಂದು 23 ಸತಿ ನೋಡಿದ್ದೀನಿ, 18 ಸತಿ, ನಾನು 25 ಸತಿ ನೋಡಿದ್ದೀನಿ ಅಂತ ಹಂಗೆಲ್ಲ ಹೇಳ್ತಾರೆ.
ಓಕೆ, ಅಲ್ಲಿಂದ ನಿಮ್ಮ ನಿರ್ದೇಶನದ ಜರ್ನಿ ಪ್ರಾರಂಭ ಆಯ್ತು, ಡೈರೆಕ್ಷನ್ ಫೀಲ್ಡ್. ಅಲ್ಲಿಂದ ಇಲ್ಲಿವರೆಗೂ ಹೇಗೆ ನಡೀತಿದೆ ಸರ್ ನಿಮ್ ಡೈರೆಕ್ಷನ್ ಫೀಲ್ಡ್? ಅಂದ್ರೆ ಕತೆಗಳನ್ನ ಹೇಗೆ ಚಾಯ್ಸ್ ಮಾಡ್ಕೊಂತಾ ಹೋಗ್ತೀರಾ? ಅಥವಾ ನೀವು ಹೇಳಿದ್ರಿ ಈಗ ತಾನೆ, ಅಂದ್ರೆ ಬಿಫೋರ್ ಶೂಟ್ ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆ ಜನಗಳನ್ನ ನೋಡಿ ಅವ್ರದ್ದು ಅಬ್ಸರ್ವೇಷನ್ ಮಾಡಿ ನಾನು ಸ್ಟೋರಿ ಬರಿತೀನಿ, ಅಥವಾ ಒಂದ್ ಕ್ಯಾರೆಕ್ಟರ್ ನೀವು ಒಂದು ಆಲೋಚನೆಗಳು ನಿಮ್ದೇ ಆಲೋಚನೆಗಳ ಹತ್ರ ಹೋಗ್ತೀರಾ ಅಥವಾ ನಿಜ ಘಟನೆಗಳ?
ಇಲ್ಲ, ನಾನು ಆ್ಯಕ್ಚುಲಿ ಇಲ್ಲ, ನಾನೇನೆಂದರೆ ನಾನು ಟು ಬಿ ವೆರಿ ಫ್ರ್ಯಾಂಕ್, ನಾನು ಆಫ್ ಬೀಟ್ ಫಿಲ್ಮ್ ಮೇಕರ್. ನಾನು ನಿಜವಾಗ್ಲೂ ನೋಡಿದ್ರೆ ಕಮರ್ಷಿಯಲ್ ಫಿಲ್ಮ್ ಮೇಕರ್ ಅಲ್ವೇ ಅಲ್ಲ.
ಓಕೆ,
ನಾನು ಪಕ್ಕ ಆಫ್ ಬೀಟ್ ಫಿಲ್ಮ್ ಮೇಕರ್. ಅಂದರೆ ಸಿನಿಮಾನ ಎಕ್ಸ್ಪೆರಿಮೆಂಟ್ ಮಾಡ್ತಾ ಇರೋ ಕ್ಯಾರೆಕ್ಟರ್ಗಳಲ್ಲಿ, ರಿಸರ್ಚ್ ಮಾಡೋ ಕ್ಯಾರೆಕ್ಟ್ರಲ್ಲಿ ನಾನು ಪಕ್ಕ ಆ ಕ್ಯಾಟಗರಿಯಲ್ಲಿ ಇರೋನು.
ಹೌದು ಹೌದು ಹೌದು.
ನಾನು ಮಾಡಿರೋ ಫಸ್ಟ್ ಎರಡು ಸಿನಿಮಾ ಹಾಗೆ ಇದೆ. ನನ್ನ ತಮಿಳ್ ಸಿನಿಮಾನೂ ಹಾಗೆ. ಅದಕ್ಕೇ ನನಗೆ ಸ್ಟೇಟ್ ಅವಾರ್ಡ್, ಹೈಯೆಸ್ಟ್ ಅವಾರ್ಡ್ ಸಿಕ್ತು. ನಾಯಕ ಅಂತ ಒಂದು ಸಿನಿಮಾ ಮಾಡಿದ್ದೆ ಇಲ್ಲಿ, ಆ್ಯಂಡ್ ಬೈ ಟು ಕಾಫಿ ಅಂತ ಒಂದು ಅನೌನ್ಸ್ ಮಾಡಿದ್ದೆ, ಅದು ಎಲ್ಲ ಎಕ್ಸ್ಪೆರಿಮೆಂಟಲ್ ಸ್ಕ್ರಿಪ್ಟೇ. ಬಟ್ ಇದೆಲ್ಲ ಎಲ್ಲೋ ಕಮರ್ಷಿಯಲ್ ಸಕ್ಸಸ್ ಆಗದೇ ಇದ್ದಾಗ ನನಗೆಲ್ಲ ಬರೋರೆಲ್ಲ ಅಡ್ವೈಸ್ ಮಾಡೋರು, ನೋಡು ಹೀರೋ ಅಂದರೆ ಹಂಗಿರಬೇಕು, ನೋಡು ಈ ಸಿನಿಮಾ ಅಂತ. ಈಗ ನನಗೇನಂದರೆ ಕೋಪ, ಈಗೇನು ಒಬ್ಬ ಹೀರೋ ಬರಬೇಕು, ಫಸ್ಟ್ ಓಪನಿಂಗಲ್ಲಿ ಫೈಟ್ ಆಡಬೇಕು, ಆಮೇಲೆ ಡ್ಯಾನ್ಸ್ ಆಡಬೇಕು, ಮನೆಯಲ್ಲಿ ಬೈಸ್ಕೊಳ್ಬೇಕು, ಕಾಮಿಡಿ ಮಾಡಬೇಕು, ಇದೇ ತಾನೆ. ಈಗ ಮಾಡ್ತೀನಿ ಅಂತ ನನಗೆ ಇದ್ದಿದ್ದ ಸಿಟ್ಟನ್ನೆಲ್ಲ ಇವ್ರು ಹೇಳಿದ್ರಲ್ಲ, ಸಿಟ್ಟನ್ನೆಲ್ಲ ತೋರಿಸ್ತಾರಂತ, ಅದನ್ನೆಲ್ಲ ಮಾಡಿರೋ ಸಿನಿಮಾ ರೋಮಿಯೋ ಆ್ಯಕ್ಚುಲಿ.
ಓಕೆ,
ನನಗೆ ಏನೇನು ಸಿಟ್ಟಿತ್ತು ಎಲ್ಲ ಬರ್ದೆ ಆ್ಯಕ್ಚುಲಿ.
ಅಲ್ಲ, ಸೂಪರ್ ಹಿಟ್ ಅಣ್ಣ.
ಆದರೆ ನೋಡಿದ್ರೆ ನನಗೆ ಹೈಯೆಸ್ಟ್ ಹೆಸರು ಕೊಟ್ಟಿದ್ದು ಸಿನಿಮಾನೇ ಅದು.
ಹೌದು.
ಬಟ್ ನನಗೆ ಟು ಬಿ ವೆರಿ ಫ್ರ್ಯಾಂಕ್ ಅಷ್ಟೇನು ಇದೇನು ತುಂಬ ಸಿಂಪ್ಲಿಫೈಡ್ ಸಿನಿಮಾ ಅಲ್ವಾ, ಇದರಲ್ಲಿ ಏನಿದೆ ಅನ್ನೋದು ಅನಿಸುತ್ತೆ.
ಅಂದ್ರೆ ಜನರಲ್ ಸ್ಟೋರಿನೇ ಅಂತ ಅನ್ಸಿರೋದು ನಿಮ್ಗೆ.
ಬಟ್ ಆದರೆ ಅದು ಈಗಲೂ ನಾನು ಈಗ ಫಾರ್ ಎಕ್ಸಾಂಪಲ್ ಯಾವುದೋ ಒಂದು ಓಲಾನೋ ಇದರಲ್ಲಿ ಕಾರಲ್ಲಿ ಹೋದಾಗ, ಸರ್ ನೀವು ಆ ಸಿನಿಮಾ ಡೈರೆಕ್ಟರ್, ನಂಗೆ ದುಡ್ಡೇ ಬೇಡ ಸರ್, ನಾನು ಒಂದು 23 ಸತಿ ನೋಡಿದ್ದೀನಿ, 18 ಸತಿ, ನಾನು 25 ಸತಿ ನೋಡಿದ್ದೀನಿ ಅಂತ ಹಂಗೆಲ್ಲ ಹೇಳ್ತಾರೆ. ನನಗೆ ಅದು ಇನ್ನೂ ದೊಡ್ಡ ಆಶ್ಚರ್ಯ. So maybe sometimes simplified format ಈಸಿಯಾಗಿ ವರ್ಕ್ ಆಗ್ಬೋದು ಅಂತ ಗೊತ್ತಿಲ್ಲ. May be or may be audience ಕತೆ ಆಗಿರಬೇಕು ಅನ್ನೋದು ಇರ್ಬೋದು. ಬಟ್ ಎಷ್ಟು ಅಂತ ಆಡಿಯನ್ಸ್ ಕತೆ ಅಂತ ಅವ್ರದ್ದೇ ಬರಿತಾ ಹೋದರೆ, ತುಂಬ ಬರೀಕ್ ಹೋದ್ರೂ ಸೀರಿಯಲ್ ಆಗ್ತಾ ಇದೆ ಆ್ಯಕ್ಚುಲಿ. ಸೊ ಅದರಿಂದ ಈಗ ಅದನ್ನು ಬಿಟ್ಟು ಬೇರೆ ಬರಿತಾ ಇರಬೇಕು. ಸೊ ಈಗ ಒಂದು ಕಾಂಪ್ಲಿಕೇಟೆಡ್ ಸಿಚುವೇಶನಲ್ಲಿ ಇದ್ವಿ ರೈಟರಾಗಿ ನೋಡಿದ್ರೆ.
ಅಂದ್ರೆ ನಿಮ್ಗೆ ಯಾವ ರೀತಿ ಅಂದ್ರೆ ಈ ಒಂದು ಡೈರೆಕ್ಷನ್ ಫೀಲ್ಡ್ ಅಂತ ಹೋದ್ರೆ, ಇವಾಗ ಕತೆ ನೀವ್ ನೋಡ್ತಿರ್ತೀರ, ಕನ್ನಡದಲ್ಲಿ ವಾರಕ್ಕೆ ಏನಿಲ್ಲ ಅಂದ್ರೆ 3 ರಿಂದ 4 ಸಿನಿಮಾಗಳ ಮೇಲೆ ರಿಲೀಸ್ ಆಗತ್ತೆ. ಆ ಸಿನಿಮಾಗಳ ಜಾನರ್ ಯಾವ ರೀತಿ ತಗೊಂಡ್ ಹೋಗ್ತಿದೆ ಅಂತ ಅನ್ಸುತ್ತೆ ನಿಮ್ಗೆ, ಮತ್ತೆ ಯಾವ ರೀತಿ ಬರ್ಬೇಕು ಅಂತ ನಿಮ್ಗೆ ಅನ್ಸುತ್ತೆ?
ಇಲ್ಲ, ಯಾವಾಗಲೂ ಎಕ್ಸ್ಪೆರಿಮೆಂಟಲ್ ಸ್ಕ್ರಿಪ್ಟ್ಸ್ ಇದೆಯಲ್ಲ, ಅದು ಒಂದು ಹೊಸ ಡೈಮೆನ್ಷನ್ನ ಕ್ರಿಯೇಟ್ ಮಾಡುತ್ತೆ ಫಿಲ್ಮಲ್ಲಿ. ಆ್ಯಂಡ್ ಅದು ಇನ್ನೊಂದು ಜನ್ರೇಷನ್ಗೆ ಒಂದು ಇನ್ಸ್ಪಿರೇಷನ್ನ ಕ್ರಿಯೇಟ್ ಆಗ್ತಾ ಹೋಗುತ್ತೆ. ಫಾರ್ ಎಕ್ಸಾಂಪಲ್ ಪುಟ್ಟಣ್ಣ ಕಣಗಾಲ್ ಅವರು, ಅವರ ಸಿನಿಮಾಗಳು ಪಕ್ಕಾ ಆಫ್ ಬೀಟ್ ಫಿಲ್ಮ್ ನೀವು ನೋಡಿದ್ರೆ.
ಹೌದು ಹೌದು
ಅದು ಇನ್ನೂ ಟ್ರೆಂಡಿಂಗಲ್ಲಿದೆ ನನ್ನ ಪ್ರಕಾರ. ಆ ಥರದ್ದು ಒಂದು ಬೋಲ್ಡ್ ಸ್ಟೆಪ್, ಒಂದು ರಂಗನಾಯಕಿ ಥರ ಒಂದು ಕಥೆನ ಬರೆಯೋದಿದೆಯಲ್ಲ, ನನ್ನ ಪ್ರಕಾರ ಸೌತ್ ಇಂಡಿಯಾದಲ್ಲಿ ಯಾರಿಗೂ ಆಗಲ್ಲ ನನ್ನ ಪ್ರಕಾರ. ಹಂಗಂದ್ರೆ ಆ ಥರದ ಬೋಲ್ಡ್ ಸ್ಟೆಪ್ಗಳಿದೆಯಲ್ಲ ಸಿನಿಮಾದ ಫಾರ್ಮೆಟ್ಟು, ಹಂಗೆ ಬರೆಯೋಕ್ಕೆ ನಾವು ಹೊರಟ್ರೇನೆ ನೆಕ್ಸ್ಟ್ ಜನ್ರೇಷನ್ ಇದೆಯಲ್ಲ, ಕನ್ನಡ ಸಿನಿಮಾ ಇನ್ನೂ ಫ್ಲರಿಶಿಂಗ್ ಆಗೋಕ್ಕೆ ಇನ್ನೂ ನಾವು ಒಂದೇನೋ ಒಂದು ಬೇಸ್ ಕ್ರಿಯೇಟ್ ಮಾಡ್ಬಿಟ್ಟು ಹೋಗ್ಬೋದು. ಸಿನಿಮಾ ಮಾಡ್ತೀವಿ, ದುಡ್ಡು ಮಾಡ್ತೀವಿ, ಕಾರ್ ತೊಗೊಳ್ತೀವಿ, ಫೋಟೋ ಹೊಡ್ಕೊಳ್ತೀವಿ, ಅದಲ್ಲ, ಅದು ಇವತ್ತಿರುತ್ತೆ ನಾಳೆ ಹೋಗ್ಬಿಡುತ್ತೆ. ಯಾಕಂದ್ರೆ ಎರಡು ಸಿನಿಮಾ ಫ್ಲಾಪ್ ಆದರೆ ಯಾರೂ ನೋಡಲ್ಲ. ಬಟ್ ನಾವು ಏನು ಬಿಟ್ಟು ಹೋಗಿದ್ದೀವಿ ಅನ್ನೋದಿದೆಯಲ್ಲ, ಅದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಅದು ನಮ್ಮ ಲೈಫನ್ನು ತಿರುಗಿ ನೋಡುತ್ತೆ. ಸೊ ನಾನು ಆ ಥರ ಲೈಫ್ನ ಬೇರೆ ಥರ ನೋಡೋಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. ಸೊ ಸಿನಿಮಾನ ಎಕ್ಸ್ಪೆರಿಮೆಂಟಲ್ ಸಿನಿಮಾ ಇದೆಯಲ್ಲ, ಅದು ಯಾವಾಗಲೂ ವರ್ಕ್ ಆಗುತ್ತೆ ನನ್ನ ಪ್ರಕಾರ. ಇನ್ಫ್ಯಾಕ್ಟ್ ರೋಮಿಯೋ ಅನ್ನೋದ್ರಲ್ಲೂ ಸಿಕ್ಕಾಪಟ್ಟೆ ಎಕ್ಸ್ಪೆರಿಮೆಂಟ್ ಇದೆ.
ಓಕೆ, ಹೌದು, ಆ ಸಿನಿಮಾಗಳನ್ನ ಎಲ್ಲಾರು ನೋಡೇ ನೋಡಿರ್ತೀವಿ.
ಇನ್ಫ್ಯಾಕ್ಟ್ ಆಲೋಚನೆ ಅನ್ನೋ ಸಾಂಗು ಪಕ್ಕಾ ಅದೊಂದು ಪೇಂಟಿಂಗ್ ಪ್ಯಾಟರ್ನ್ ಅದು, ಅದರಲ್ಲಿ ಅಷ್ಟು ಕ್ರಿಯೇಟಿವಿಟಿ ಇದೆ. ಬಟ್ ಅಷ್ಟೇ ಕಮರ್ಷಿಯಲೈಸ್ ಮಾಡಿದ್ದೀವಿ. ಮೇ ಬಿ ನಾನು ಈ ಕಾಂಪ್ಲಿಕೇಟೆಡ್ ಸ್ಟ್ರಕ್ಚರ್ನ ಸಿಂಪ್ಲಿಫೈಡ್ ವರ್ಷನ್ ಮಾಡಿದ್ರೆ ಮೇ ಬಿ ವರ್ಕ್ ಆಗ್ಬೋದು ಅಂತ. ಬಟ್ ಅದು ತುಂಬ ಸಿಂಪಲ್ ಅಂತ ಅನಿಸ್ತಿದೆ, ಅದಕ್ಕೆ ನನಗೆ ಮಾಡೋಕ್ಕೆ ಇಷ್ಟ.
ಅಂದ್ರೆ ನಿಮ್ ಡೈರೆಕ್ಷನ್ ಅಂದ್ರೆ ನನ್ನ ಡೈರೆಕ್ಷನ್ ನಾನು ಒಂದ್ ಬೇರೆ ರೀತಿನೇ ಮಾಡ್ಬೇಕನ್ನೋ ನಿಮ್ಮ ಆಲೋಚನೆ. ಅಂದ್ರೆ ಡೈರೆಕ್ಷನ್ ಅಂತ ಹೇಳಿದ್ರೆ
ಇಂಟೆನ್ಷನ್ ಆಗಿ ನಾನು ಬೇರೆ ಮಾಡಬೇಕು ಅಂತಿಲ್ಲ. ಈಗ ನನಗೆ ಖುಷಿ ಆಗೋದು ಏನಂದ್ರೆ, ಈಗ ನೋಡಿ, ನನಗೆ ನಾನು ತುಂಬ ಒಂಥರ ಯಾವುದೋ ಒಂದು ವಿಷಯ ತಗೊಳ್ತೀನಿ, ಇಮಿಡಿಯೇಟ್ ಬೋರ್ ಆಗ್ಬಿಡುತ್ತೆ.
ಬಟ್ ಬರೋದೇ ಬೇರೆ.
ಈಗ ಇದೇ ಥ್ರಿಲ್ಲರ್ ಜನರ್ನ ಇನ್ನೊಂದು ಬರೆಯೋಕೆ ಹೇಳಿದ್ರೆ ನನಗೆ ಇನ್ನೊಂದು 2 ವರ್ಷ ಬೋರ್ ಅದು ಆ್ಯಕ್ಚುಲಿ. ಏ ಬಿಡು ಬಿಡು, ಅದೇನೋ ಬರ್ತಾ ಇಲ್ಲ ನನ್ನ ತಲೆಗೆ ಅಂತ ಹೇಳ್ತಾರೆ. ಇನ್ನೊಂದು ಹುಡುಕಾಟ, ಈಗ ಹಲ್ಲಿ ಅಂತ ಹೋದ್ವಿ, ಆ ಮಹಾನ್ ಅಂತ ಬರಿತಾ ಇದ್ವಿ, ಈಗ ಇವ್ರ ಜೊತೆಗೆ ಏನೋ ಮಾಡ್ಬೇಕಂತ ಏನೋ ಒಂದು ಅದರಲ್ಲಿ ಒಂದು ಎಕ್ಸ್ಪೆರಿಮೆಂಟ್ ಮಾಡ್ತಾ ಇದ್ದೀನಿ. ಅದರ ಒಂದು ಹುಡುಕಾಟ ಇದೆಯಲ್ಲ, ಅದರಲ್ಲಿ ಕೊಡೋ ಖುಷಿ ಇದೆಯಲ್ಲ, ಅದು ಪ್ಲಸ್ ಬರೆಯೋ ಟೈಮ್ ಇದೆಯಲ್ಲ, ಅದೇ ಸಿನಿಮಾದ ಹೈಯೆಸ್ಟು ಹ್ಯಾಪಿನೆಸ್ ಕೊಡೋದು. ಶೂಟಿಂಗ್ ಎಲ್ಲ ನನ್ನ ಪ್ರಕಾರ ಸಿನಿಮಾ is already ready, ಅದೇ ಜಸ್ಟ್ ಎಕ್ಸಿಕ್ಯೂಟ್ ಮಾಡ್ತಾ ಇದೀವಿ ಅಷ್ಟೇ. ಬಟ್ ಸಿನಿಮಾ ಅನ್ನೋದು ಯಾವಾಗ ರೆಡಿ ಆಗುತ್ತೆ ಅಂದರೆ ಬರೆದಾಗ ಸಿನಿಮಾ ರೆಡಿ ಆಗುತ್ತೆ. ಆ ಬರೆಯೋದಿದೆಯಲ್ಲ, ಆ ಪ್ರಾಸೆಸ್ಸೇ ಹೈಯೆಸ್ಟು ನನ್ನ ಪ್ರಕಾರ. ಸೊ ಅದರಲ್ಲಿ ಕೊಡೋ ಖುಷಿ ಯಾವುದು ಕೊಡಲ್ಲ. ನೀವು ಸಿನಿಮಾ ನೋಡಿದಾಗಲೂ ಇದೆಲ್ಲ ಆಲ್ರೆಡಿ ನೋಡ್ಬಿಟ್ಟಿದೀವಲ್ಲ, ಓಕೆ ಫಿನಿಶ್ ಆಯ್ತಾ, ಓಕೆ ಮುಗೀತು ಅನ್ನೋ ಇದಕ್ಕೆ ಬಂದ್ಬಿಟ್ಟಿರ್ತೀವಿ.
ಅಂದ್ರೆ ಡೈರೆಕ್ಟರ್ ಆಲ್ರೆಡಿ ಇಮ್ಯಾಜಿನ್ ಮಾಡ್ಕೊಂಡು ಸಿನಿಮಾ ನೋಡ್ಬಿಟ್ಟಿರ್ತಾರೆ.
ಮೇ ಬಿ ನಾನು ಹಾಗೆ, ನನಗೆ ಆ ಎಕ್ಸೈಟ್ಮೆಂಟ್ ಆಗಲ್ಲ ಆ್ಯಕ್ಚುಲಿ.
ಅಂದ್ರೆ ಹೌದು. ಹ್ಮ್ ಹ್ಮ್ ಹ್ಮ್
ಆಮೇಲೆ ಸಿನಿಮಾ ಒನ್ಸ್ ರಿಲೀಸ್ ಆದಮೇಲೆ ನಾನು ಥಿಯೇಟ್ರಲ್ಲಿ ನೋಡೋಕೆ ಇಷ್ಟಪಡೋದೇ ಇಲ್ಲ.
ಸರ್, ಈಗ ನಿರ್ದೇಶನ ಹೊರತಾಗಿ ನಿಮ್ಮ ಹಾಬೀಸ್ ಅಂದ್ರೆ ಯಾವ್ದು ಸರ್?
ಹಾಬೀಸ್ ನಾನು ತುಂಬ ಸೈಲೆಂಟ್ ಕ್ಯಾರೆಕ್ಟ್ರು ಜಾಸ್ತಿ.
ಸೈಲೆಂಟೇ ಹಾಬಿನ ಹಾಗಾದ್ರೆ?
ಹೌದು, ಅದು ನಿಜ. ಅದು ಆ್ಯಕ್ಚುಲಿ ಸೈಲೆಂಟ್ ಆಗಿ ನನ್ನ ಪಾಡಿಗೆ what next ಅಂತ. ಈಗ ನನಗೆ ಇನ್ನೂ 3-4 ಸಿನಿಮಾಸ್ ಮುಂದೆ ಏನೋ ಅದನ್ನು ಬರೀತಾ ಇದ್ದೀನಿ ಫ್ರಾಂಕ್ಲಿ ಸ್ಪೀಕಿಂಗ್. ಅದಕ್ಕೆ ಗ್ಯಾಪಲ್ಲಿ ಇನ್ನೂ 2 ಸಿನಿಮಾ 3 ಸಿನಿಮಾ ಬರೆದು ರೆಡಿ ಇಟ್ಟಿದ್ದೀನಿ. ಸೊ ಆ ಥರ ನನಗೆ ಅದರಲ್ಲಿರೋ ಖುಷಿ ಇದೆಯಲ್ಲ, ಯಾಕಂದರೆ ಸಿನಿಮಾನ ಶೂಟ್ ಮಾಡ್ತೀವಿ, ನೋಡ್ಬಿಡ್ತೀವಿ, ಓಕೆ ಇದಿಷ್ಟೇ ಗೊತ್ತಾಗ್ಬಿಡುತ್ತೆ, ಓಕೆ ಇದು ಹಿಂಗೆ ಬರುತ್ತೆ ಅಂತ ಗೊತ್ತಾದ್ಮೇಲೆ ಸೊ ನೆಕ್ಸ್ಟ್ ಇದಕ್ಕೆ ಹುಡುಕಾಟ ಇದೆಯಲ್ಲ, ಅದರಲ್ಲಿ ಸ್ವಲ್ಪ ನನಗೆ ಅದೇ ಬೆಸ್ಟ್ ಹಾಬಿ. ನಾನು ಎಲ್ಲೂ ಹೋಗಲ್ಲ, ಯಾರ ಜೊತೆಗೆ ಸೇರಲ್ಲ, ಎಲ್ಲೂ ಇರಲ್ಲ, ನನ್ನ ಪಾಡಿಗೆ ಕ್ವೈಟಾಗಿ ನನ್ನ ಪಾಡಿಗೆ ಬರೀತಾ ಇರ್ತೀನಿ ಅಷ್ಟೇ. ನನ್ನ ಹಾಬಿ
ಓಕೆ, ಬೆಸ್ಟ್ ಪ್ಲೇಸ್ ಅಂದ್ರೆ ಯಾವ್ದು ನಿಮ್ಗೆ ಹಾಗಾದ್ರೆ?
ನನ್ನ ರೈಟಿಂಗ್ ಇದು ನನ್ನ ಒಂದು ಸಿಸ್ಟಮ್ ಇದೆ, ಅದರಲ್ಲಿ <laughs> ಮನೆಯಲ್ಲಿ ಸ್ವಲ್ಪ ಕಾಫಿ ಅಡಿಕ್ಟ್ ನಾನು.
ಮನೆ
ಸೊ ಅದು ಪ್ಲಸ್ ಈಗ ಸದ್ಯ ಈ ಬ್ಯಾಡ್ ಸಿನಿಮಾನ ಹೆಂಗೆ 50 ಡೇಸಲ್ಲಿ ವರ್ಗೂ ತೊಗೊಂಡು ಹೋಗ್ಬೋದು ಅನ್ನೋದ್ರಲ್ಲಿ ಆ ಖುಷಿಯಲ್ಲಿ ಆಲೋಚನೆಯಲ್ಲಿ.
ಆಲೋಚನೆಯಲ್ಲಿ. ಸರ್, ಈಗ ನಿರ್ದೇಶನದ ಹೊರತಾಗಿ PC Shekhar ಅವ್ರು ಏನ್ ಮಾಡ್ತಾರೆ, ಅವ್ರ ಹಾಬೀಸ್ ಏನು?
ಹಾಬೀಸ್ ಅಂದರೆ ನಾನು ಫ್ರ್ಯಾಂಕ್ಲಿ ಸ್ಪೀಕಿಂಗ್ ತುಂಬ ಸೈಲೆಂಟ್ ಕ್ಯಾರೆಕ್ಟ್ರು. ನನಗೆ ಬರೆಯೋದ್ರಲ್ಲಿ ತುಂಬ ಇಂಟ್ರೆಸ್ಟ್ ಇದೆ. ಸೊ ನಾನು ಕ್ವಯಟಾಗಿ ನನ್ನ ಪಾಡಿಗೆ ಒಂದು ನನ್ನ ರೂಮಲ್ಲಿ ಕೂತ್ಕೊಂಡು, ನಾನು ಎಲ್ಲೂ ಹೊರಗಡೆ ಹೋಗಲ್ಲ, ಜಾಸ್ತಿ ಜನರ ಜೊತೆಗೂ ಮಿಂಗಲ್ ಆಗಲ್ಲ. ಸೊ ನನ್ನ ಪಾಡಿಗೆ ನಾನು ಬರಿತಾ ಇರ್ತೀನಿ. ಬಟ್ ಇದು ಬಿಟ್ಟು ಸಿನಿಮಾ ಮಾತ್ರ ಅಲ್ಲ, ನನಗೆ ಆ್ಯಡ್ ಫಿಲ್ಮ್ಸ್ ಮಾಡೋದು ತುಂಬ ಇಷ್ಟ. ಆ್ಯಡ್ ಫಿಲ್ಮ್ಸ್ ಮಾಡ್ತಾನೇ ಇದ್ದೀನಿ ಆ್ಯಕ್ಚುಲಿ.
ಯಾವ್ಯಾವ ಹ್ಯಾಡ್ ಮೂವೀಸ್ ಮಾಡಿದ್ರಿ?
ಈಗ ಒಂದು ಪಾಸ್ ಆ್ಯಂಡ್ ಕಾಲರ್ಸ್ ಅಂತ ಒಂದು ಪ್ರಾಡಕ್ಟ್, ಪೆಟ್ ಪ್ರಾಡಕ್ಟ್ ಅದು ಮಾಡಿದ್ದೀನಿ.
ಓಕೆ ಓಕೆ ಹಾ ಹಾ
ಒಂದು ಆಲ್ಮೋಸ್ಟ್ 10 ಆ್ಯಡ್ಸ್ವರೆಗೂ ಅವ್ರಿಗೆ ಮಾಡಿದ್ದೀನಿ. ಆಮೇಲೆ ಅರ್ಜುನ್ ಸರ್ದು ಮ್ಯೂಸಿಕ್ ವೀಡಿಯೋಸ್ ಮಾಡಿದ್ದೀನಿ. ಅದರಲ್ಲಿ ಒಂದು 3-4 ಸಿಕ್ಕಾಪಟ್ಟೆ ವೈರಲ್ ಆಗಿದೆ ಆ್ಯಕ್ಚುಲಿ. ಅದೇ ಥರ ಈ ಜೀ ಕನ್ನಡ, ಕಲರ್ಸು, ಇವರೆಲ್ಲ ಉದಯ, ಇವರೆಲ್ಲರಿಗೂ ಪ್ರೋಮೋಸ್ಗಳೆಲ್ಲ ಮಾಡ್ತೀನಿ ಆ್ಯಕ್ಚುಲಿ, ಪ್ರೋಮೋಸ್ ಎಲ್ಲ ಮಾಡ್ತೀನಿ.
ರಿಯಾಲಿಟಿ ಶೋಸ್
ಸೊ ಇದರೆಲ್ಲ ಏನಂದರೆ ಈ ಎಕ್ಸ್ಪೆರಿಮೆಂಟಲ್ಲಿ ಒಂದು ಖುಷಿ ಇದೆ. ಯಾಕಂದರೆ ಸಿನಿಮಾ ಬಿಟ್ಟು ಅದ್ರ ಮಾಡೋ ರೀತಿನೇ ಬೇರೆ, ಅದ್ರ ಪ್ಯಾಟರ್ನ್ ಬೇರೆ. ಸೊ ಅದಕ್ಕೆ ತಕ್ಕಂಗೆ ಒಂದು 1 ವೀಕ್ ಅಡಾಪ್ಟ್ ಆಗಿ ಅದನ್ನು ಮಾಡೋದ್ರಲ್ಲಿ ಒಂದು ಖುಷಿ ಇದೆ. ತಿರ್ಗಾ ಬ್ಯಾಕ್ ಟು ಸಿನಿಮಾ ಬರೋದು. ಸೊ
ಸಿನಿಮಾ ಪ್ಯಾಟರ್ನ್ಗೂ ರಿಯಾಲಿಟಿ ಶೋಸ್ ಪ್ರೋಮೋ ಇದಕ್ಕೂ ಏನ್ ಡಿಫ್ರೆನ್ಸ್ ಇರತ್ತೆ?
ಏನಂದರೆ ಅದಕ್ಕೆ ಅಂತ ಒಂದು ಮ್ಯಾಂಡೇಟ್ರಿ ರೂಲ್ಸ್ಗಳಿದೆ ಅವ್ರಿಗೆ ಅಂತ ಆ್ಯಕ್ಚುಲಿ. ಸೊ ಅದನ್ನು ತಗೊಳ್ಳೋದು, ನಮ್ಮ ಸ್ಟೈಲ್ನ ಅದರಲ್ಲಿ ಮಿಕ್ಸ್ ಮಾಡೋದು, ಅದರಲ್ಲಿ ಹೆಂಗೆ ಹೊಸತನ ಕ್ರಿಯೇಟ್ ಮಾಡೋದು, and short time 1 week 10 days work ಅಷ್ಟೇ ಅದು. ಸೊ ಅದರಲ್ಲಿ ಒಂದು ಸಖತ್ ಇಂಟ್ರೆಸ್ಟಿಂಗ್ ಇದು.
ಓಕೆ, ನಮ್ಗೆ ಇಷ್ಟು ಇದು ಎಲ್ಲ ನೋಡಾದ್ಮೇಲೆ ಮತ್ತೆ ಇವ್ರ ಮಾತು ಅಂದ್ರೆ ನಿಮ್ಮ ನಾಯಕರ ಮಾತು ಕೇಳಿಸ್ಕೊಂಡ್ಮೇಲೆ ನಮ್ಗನ್ಸುದು ನೀವು ಸೈಲೆಂಟ್ ಕಿಲ್ಲರ್ ಅಂತ ಹೇಳಿ. ಯಾಕಂದ್ರೆ ಸೈಲೆಂಟ್ ಆಗಿರ್ತೀರಾ, ಬಟ್ ಜಾಸ್ತಿ ಮಾಡೋದ್ ಸಿನಿಮಾಗಳೆಲ್ಲ ಕಿಲ್ಲಿಂಗ್ ಸಿನಿಮಾಗಳೇ. Thank you so much sir, ಇಷ್ಟೊತ್ತವರೆಗೂ ನಮ್ಗೆ ಟೈಮ್ ಕೊಟ್ಟಿದ್ದಕ್ಕೆ. Thank you sir, thank you so much.
Thank you,
ಹೀಗೆ ನಿಮ್ ಸಿನಿಮಾಗಳು ಇನ್ನ ಸಕ್ಸಸ್ ರೇಟ್ ಕಾಣ್ತಾ ಹೋಗ್ಲಿ, ಬ್ಯಾಡ್ ಸಿನಿಮಾಗೆ ಇನ್ನ ಒಳ್ಳೆ ರೇಟಿಂಗ್ ಸಿಗ್ಲಿ, ಒಳ್ಳೆ ಸಕ್ಸಸ್ ಸಿಗ್ಲಿ. Thank you sir, thank you so much. ಇಬ್ರು ಒಂದು ಪ್ರೀಶಿಯಸ್ ಟೈಮ್ನ ನಮಗ್ ಕೊಟ್ರಿ.
thank you,
ನಿಮ್ಮ ಒಂದು ಬ್ಯಾಡ್ ಸಿನಿಮಾ ನೀವು ಹೇಳ್ದಂಗೆ 50 ಎಲ್ಲ 100 ಡೇಸ್ ಹೋಗ್ಲಿ, ಅದೇ ಒಂದು ಸಕ್ಸಸ್ ಮೀಟ್ಗೆ ನಾವು ಬರ್ಲಿ ಅಂತ ಕೇಳ್ಕೊತೀವಿ.
thank you, thank you, thank you so much.
All the very best sir ಇಬ್ರಿಗೂ. Thank you, thank you so much. ಇದಾಗಿತ್ತು ಬ್ಯಾಡ್ ಸಿನಿಮಾದ ಸಿನಿಮಾ ಕತೆ. ಮತ್ತಷ್ಟು ಮಾಹಿತಿಗಾಗಿ ನೋಡ್ತಾ ಇರಿ media Bazaar.